ನಮಸ್ಕಾರ, ನಾನು ನವೀನ್. ಇದು First Day First Show Kannada. ಇವತ್ತು ನಮ್ಮ ಜೊತೆ O2 ಸಿನಿಮಾದ ನಿರ್ದೇಶಕರಿದ್ದಾರೆ, ಮಾತಾಡ್ಸೋಣ. ಪ್ರಶಾಂತ್ ಅವರು ಹಾಗೇನೆ ರಾಘವ್ ಅವರು. ಸರ್, ಇಬ್ಬರಿಗೂ ನಮಸ್ಕಾರ.
ನಮಸ್ತೆ.
ನಿಮ್ಮಿಬ್ಬರಲ್ಲಿ ಯಾರು ಪ್ರಶಾಂತ್, ಯಾರು ರಾಘವ್?
ಇವರು ಪ್ರಶಾಂತ್, ನಾನು ರಾಘವ್.
ಸೊ ಹೇಗಿದ್ದೀರಾ ಸರ್? ಹೆಂಗೆ ನಡೀತಾ ಇದೆ ಸಿನಿಮಾ?
ಸೂಪರಾಗಿ ನಡೀತಾ ಇದೆ, ವೆರಿ ಹ್ಯಾಪಿ. ಏನು ಇಲ್ಲಿ ತನಕ ಏನು ನಡೆದಿದೆ, ತುಂಬ ಖುಷಿಯಾಗಿದೆ.
ಓಕೆ, ಈ ಥರದ್ದೊಂದು ಕಾಂಬಿನೇಷನ್ನು ತುಂಬ ರೇರು, ಆವಾಗವಾಗ ಆಗ್ತಾ ಇರುತ್ತೆ. ಇಬ್ಬರು ನಿರ್ದೇಶಕರು ಸಿನಿಮಾ ನಿರ್ದೇಶನ ಮಾಡೋದು. ನಾವು ತುಂಬ ಹಿಂದೆ ನೋಡಿದಾಗ ದೊರೆ ಭಗವಾನ್ ಅವ್ರದ್ದೊಂದು ಕಾಂಬಿನೇಷನ್ ಇತ್ತು. ಸೊ ಆ ಥರದ್ದೊಂದು ಇಬ್ಬರು ನಿರ್ದೇಶಕರು ಒಂದೇ ಸಿನಿಮಾನ ಡೈರೆಕ್ಟ್ ಮಾಡೋದು ಹೆಂಗೆ ಅನ್ಸುತ್ತೆ ಸರ್?
ನಮಗೆ ಆ್ಯಕ್ಚುಲಿ ಇದು ಮೊದಲನೇ ಸರಿ ಮಾಡ್ತಾಯಿಲ್ಲ, ಅದು ನಿಮಗೆ ಫಸ್ಟ್ ಟೈಮ್ ಕೇಳಿಸ್ಕೊತಾ ಇದ್ದಾರೆ. ಬಟ್ ನಾವು ಒಂದೇ ಫಿಲ್ಮ್ ಸ್ಕೂಲಲ್ಲಿ ಓದಿದ್ದು. ಸೊ ನಾವು ಸ್ಟಾರ್ಟಿಂಗ್ ಡೇಸಿಂದನೂ ನಾವು ಜೊತೆಲೇ ಮಾಡಿದ್ದು ಸಿನಿಮಾಗಳನ್ನು. ಅಂದರೆ ಈ ಶಾರ್ಟ್ ಫಿಲ್ಮಲ್ಲಾಗಲಿ 100 ರೂಪಾಯಿ ಅಂತ ಮಾಡಿದ್ದು. ಸೊ ಇವ್ರು ಡೈರೆಕ್ಟ್ ಮಾಡಿದರು, ಅದ್ರಲ್ಲಿ ನಾನು ಅಸೋಸಿಯೇಟ್ ಆಗಿದ್ದೆ. ಮತ್ತು ಇನ್ನೊಂದು ವೈ ಅಂತ ಒಂದು ಚಿತ್ರ ಮಾಡಿದ್ದು, ಅದರಲ್ಲಿ ಮತ್ತೆ ನಾನು ಡೈರೆಕ್ಟ್ ಮಾಡಿದ್ರು. ಸೊ ಬೇಸಿಕ್ಲಿ ಇಬ್ಬರೂ ಜೊತೆಲೇ ಸೇರಿಕೊಂಡು ಪ್ರತಿಯೊಂದು ಸ್ಟಾರ್ಟ್ ಟು ಎಂಡು ಎಲ್ಲ ನಮ್ಮ ಸಂಭಾಷಣೆ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಅದ್ರಲ್ಲಿ ಕಟ್ಸ್ ಆಗಲಿ, ಅದರಲ್ಲೊಂದು ಈ ಟ್ರಾನ್ಸಿಷನ್ಸು ಎಲ್ಲ ಸ್ಟಾರ್ಟಿಂದ ಎಂಡ್ ತನಕ ನಾವು ಜೊತೆಲೇ ಮಾಡ್ತಾಯಿದ್ದು. ಸೊ ಅದು ಆರ್ಗ್ಯಾನಿಕ್ಕಾಗಿ ಆಗಿತ್ತು. ಸೊ ಹಾಗಾಗಿ ನಮಗೇನು ಹೊಸದು ಅನ್ನಿಸ್ತಾ ಇಲ್ಲ. ಸೊ
ಅಂದರೆ ಅಲ್ಲೇ ಪರಿಚಯ ನೀವು, ಫಿಲ್ಮ್ ಇದರಲ್ಲೇ ಪರಿಚಯ.
ಹೌದು.
ಸೊ ಹೆಂಗಿತ್ತು ಫ್ರೆಂಡ್ಶಿಪ್ ಎಲ್ಲ? ಅಂದರೆ ಫಸ್ಟಿಂದನೂ ನೀವು ಜೆಲ್ ಆದ್ರ ಅಥವಾ ಹೆಂಗೆ ಅಂತ?
ಹೌದು, ಫಸ್ಟಿಂದನೂ ಏನೇ ಮಾಡಿದ್ರು ನಾವಿಬ್ಬರು ಎಂಜಾಯ್ ಮಾಡ್ತಾಯಿದ್ವಿ. ಮತ್ತು ಇನ್ನೊಂದೇನು ಅಂದರೆ, ಯಾರೋ ಒಬ್ಬರ ಜೊತೆ ಟ್ರಾವೆಲ್ ಮಾಡಿದ್ರೆ ನಿಮಗೆ ಹೇಗೆ ಜೆಲ್ಲಾಗ್ತೀರಾ ಅಂತ ಗೊತ್ತಾಗುತ್ತೆ. ಸೊ ಇನಿಷಿಯಲಾಗಿ ನಮ್ಮ ಕತೆ ಬರೆಯೋ ಟೈಮಲ್ಲಿ ಸುಮಾರು ಟ್ರಾವೆಲ್ ಮಾಡ್ತಾಯಿದ್ವಿ, ಒಬ್ಬರೊಬ್ಬರು ಕಂಪನಿ ಎಂಜಾಯ್ ಮಾಡ್ತಾಯಿದ್ವಿ, ಟ್ರಾವೆಲ್ ಎಂಜಾಯ್ ಮಾಡ್ತಾಯಿದ್ವಿ, ಕತೆ ಬರೆಯೋ ಪ್ರೋಸೆಸ್ ಎಂಜಾಯ್ ಮಾಡ್ತಾಯಿದ್ವಿ, ಅದ್ರ ಜೊತೆ ಲೈಫ್ನೂ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಈ ಪ್ರೋಸೆಸ್ನ ನಾವು ಎಂಜಾಯ್ ಮಾಡಿದ್ದಕ್ಕೆ ಒಟ್ಟಿಗೆ ನಾವು ಮಾಡಿದ್ದು.
ಹ್ಞೂ ಸರ್, ಅಂದರೆ ಕತೆ ಮತ್ತು ಡೈರೆಕ್ಷನ್ ಇಬ್ಬರು ಮಾಡಿರ್ಬೋದು, ಬಟ್ ಒಂದು ಥಾಟ್ ಅನ್ನೋದು ಒಬ್ರಿಗೆ ಮಾತ್ರ ಬರುತ್ತೆ ಅಂತ ಅನಿಸುತ್ತೆ. ಒಂದು ಥಾಟ್, ಒಂದು ಕತೆದೊಂದು ಥಾಟ್ ಇರುತ್ತಲ್ಲ, ಅದು ಫಸ್ಟ್ ಥಾಟು ಒಬ್ರಿಗೆ ಮಾತ್ರ ಬರುತ್ತೆ. ಯಾರಿಗೆ ಬಂದಿದ್ದು?
ಇದು ಸ್ವಲ್ಪ ಟ್ರಿಕ್ಕಿ ಆಗಿದೆ. ಫಸ್ಟ್ ಥಾಟ್ ಬಂದಿದ್ದು ನನಗೆ, ಅಂದರೆ ಒಂದು ನನ್ನ ಜೀವನದಲ್ಲಿ ಏನು ನಡೆದಿತ್ತು ಘಟನೆ, ಅಲ್ಲಿಂದ ಒಂದು ಬೇಸಿಕಲಿ ಒಂದು ಫಸ್ಟ್ ಡ್ರಾಫ್ಟ್ ಅಂತ ಒಂದು ಮಾಡ್ಕೊಂಡಿದ್ದಿದ್ದು. ಬಟ್ ಇವಾಗ ಏನು ಕತೆ ಬಂದಿದೆ ಅದನ್ನು ನೀವು ಒಬ್ಬರ ಮೇಲೆ ಹಾಕೋದು ತಪ್ಪಾಗುತ್ತೆ. ಯಾಕಂದ್ರೆ ಏನಕ್ಕೆ ಹೇಳ್ತೀನಿ ಅಂದರೆ, ಯಾಕಂದರೆ ಅದು ನಾನು ಸ್ಟಾರ್ಟಿಂಗಲ್ಲಿ ಬರೆದಿದ್ದು ಒಂದು ನಂದೊಂದು ಬಂದು ಪರ್ಸ್ಪೆಕ್ಟಿವಲ್ಲಿ ಬರೆದಿರೋದು ಅಂತ. ಸೊ ಇವ್ರಿಗಿರೋ ಎಕ್ಸ್ಪೀರಿಯನ್ಸು, ಇವ್ರ ಜೀವನದಲ್ಲಿ ನಡೆದಿರೋಂಥ ಘಟನೆಗಳು, ಅದನ್ನು ಎರಡೂ ಮಿಕ್ಸ್ ಮಾಡಿ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಪಾತ್ರ, ಇವಾಗ ನಾನೊಂದು ಪಾತ್ರ ಮಾಡಿದ್ದೀನಲ್ಲ ಈ ಸಿನಿಮಾದಲ್ಲಿ, ಆ ಪಾತ್ರ ಹುಟ್ಟಿದ್ದು ಇವರು ಬಂದ ಮೇಲೆ. ಸೊ ಇಲ್ಲಾಂದರೆ ಒಂಥರ ಪ್ಯೂರ್ ಥ್ರಿಲ್ಲರ್ ಲವ್ ಇತ್ತು, ಬಟ್ ಬೇರೆ ರೀತಿಲಿ ಇತ್ತದು. ಅಂದರೆ ಆ ಕಥೆನೇ ಬೇರೆ, ಇವಾಗ ಬರೆದಿರೋ ಕಥೆನೇ ಬೇರೆ. ಸೊ ಹಾಗಾಗಿ ಇದು ಒಟ್ಟಿಗೆ ಸುಮಾರು ಈಕ್ವಲ್ ಕಾಂಟ್ರಿಬ್ಯೂಷನ್ ಇಟ್ಕೊಂಡೇ ನಾವು ಕತೆ ಆಗಲಿ ಸ್ಕ್ರೀನ್ ಪ್ಲೇ ಆಗಲಿ ಬರೆದಿದ್ದು. ನೀವು ಹಾಗೆ ಹೇಳಿದ ಪ್ರಶ್ನೆಗೆ, ನಾವು ಮೊದಲನೇ ಸಲ ಭೇಟಿಯಾಗಿದ್ದು ಫಿಲ್ಮ್ ಸ್ಕೂಲಲ್ಲಿ 2014 ಆರ್ 15 14, 10 ವರ್ಷ ಸಂಬಂಧ ಇರೋದು.
2014.
ಇದು ನಾವು ಬರೀ ಸಿನಿಮಾಗೆ ಸೀಮಿತವಾಗಿದ್ದರೆ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಜೀವನದಲ್ಲೂ ಸುಮಾರು ವಿಷಯಗಳನ್ನು ನೀವು ಒಬ್ಬರ ಜೊತೆನೇ ಇದ್ದರೆ ಅವ್ರಂಗೆ ಆಗ್ಬಿಡ್ತೀರಾ ಅಂತ ಹೇಳ್ತಾರಲ್ಲ, ಹಾಗೆ ಅದು ಕ್ಯಾರೆಕ್ಟರ್ ಎಕ್ಸ್ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಬದುಕಿರೋದು ಅದು. ಸೊ ಬರೀ ಸಿನಿಮಾ ಅನ್ನೋದಕ್ಕಿಂತ ಜೀವನದಲ್ಲಿ ಸುಮಾರು ವಿಷಯಗಳಿಂದ ಇವರಿಂದ ಕಲ್ತಿರೋದು ಬಹಳಷ್ಟಿದೆ.
ಸೊ ಹಂಗಾಗಿ ಒಬ್ರನ್ನೊಬ್ರು ಅಡ್ಮೈರ್ ಮಾಡ್ಕೊತ ಅವರಿಂದ ಪ್ರೇರಣಿತರಾಗಿ ಎಷ್ಟೋ ವಿಷಯಗಳನ್ನು ಕಲ್ತಿರೋದು. ಸೊ ಹಿಂಗೆ ಒಬ್ರೊಬ್ರು ಅಡ್ಮೈರ್ ಮಾಡ್ಕೊಂಡು ಮುಂದೆ ಹೋಗಬೇಕಾದ್ರೆ ನಮಗೆ ಅದೆಲ್ಲೂ ನಮ್ಗೆ ಅದು ತೊಂದರೆ ಇಬ್ಬರು ಇದ್ದೀರಿ ಅಂತ ಅನ್ನಿಸ್ಲೇ ಇಲ್ಲ. ಅದು ಈ ಕೊನೆಗೆ ಓಕೆ ಎರಡು ಹೆಸರು ಬಂದಾಗ ಅನ್ನಿಸ್ತಾ ಇದೆ ಓಕೆ ಇಬ್ಬರು ಇದ್ದೀರಿ ಅಂತ. ಬಟ್ ನಮ್ಮ ಶೂಟಿಂಗಲ್ಲಾಗಲಿ ರೈಟಿಂಗಲ್ಲಾಗಲಿ ನಮ್ಗೆ ಯಾವುದ್ರಲ್ಲೂ ಕನ್ಫ್ಯೂಷನ್ ಇರಲಿಲ್ಲ.
ಸರ್, ರೈಟಿಂಗ್ ಪ್ರೊಸೆಸ್ ಹೆಂಗಿತ್ತು? ಎಷ್ಟು ದಿನದಲ್ಲಿ ಆಗಿದ್ದು ಕತೆ ಇದು? ಹೆಂಗೆ ಹೆಂಗೆ ರೆಡಿ ಮಾಡಿದ್ರಿ ಅಂತ?
ಸುಮಾರು ಟೈಮ್ ತೊಗೊಂಡಿದ್ದೀವಿ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಒಂದು 3 ವರ್ಷ ತೊಗೊಂಡಿದ್ದೀವಿ ಬರೀ ರೈಟಿಂಗು. ಯಾಕಂದರೆ ನಾವು ಬೇರೆ ಯಾವುದು ಸಿನಿಮಾಲಿರೋವಂಥ ಒಂದು ಟೆಂಪ್ಲೆಟ್ ನಾವು ಮತ್ತೆ ನಾವು ಮಾಡಬಾರ್ದು, ಹೊಸದಾಗಿ ಒಂದು ಪ್ರಯತ್ನ ಮಾಡಬೇಕು ಅನ್ನೋಂಥ ಇಂಟೆನ್ಷನಲ್ಲಿ ಇಟ್ಕೊಂಡು ಮಾಡಿದ್ದು. ಅದೊಂದೇ ಅಲ್ಲ, ನಮಗೆ ಪರ್ಸ್ನಲಾಗಿ ಅಷ್ಟು ಈಸಿಯಾಗಿ ಸ್ಯಾಟಿಸ್ಫೈ ಆಗಲ್ಲ ಯಾವುದೇ ಒಂದು ಕತೆ ಆದರೆ. ಸೊ ನಮ್ಮನ್ನೇ ನಾವು ಕ್ರಿಟಿಸೈಸ್ ಮಾಡಿಕೊಂಡು ಈ ರೈಟಿಂಗ್ ಪ್ರೋಸೆಸ್ಸು ಹೇಗಿತ್ತು ಅಂದರೆ ಒಂದು ಕ್ವಶನ್ ಆನ್ಸರ್ ಸೆಷನ್ ಥರ ಇರ್ತಾಯಿತ್ತು. ಸೊ ನಾವು ಒಂದು ಸೀನ್ ಬರೆದ್ರೆ ಒಬ್ಬರು ಪ್ರಶ್ನೆ ಕೇಳೋದು ಯಾಕೆ ಈ ಥರ ಇದೆ ಅಂತ ಇನ್ನೊಬ್ಬರು ಉತ್ತರ ಕೊಡಬೇಕು. ಸೊ ಈ ಥರ
ನಿಮ್ಮಲ್ಲೇ ಅದು
ಹೌದು, ಇವರು ಸುಮಾರು ಕ್ವಶನ್ಗಳು ಕೇಳ್ತಾ ಇದ್ದು.
ನಿಮ್ಮಲ್ಲೇ
ಇವ್ರು ಒಂದ್ಸಲಿ ಹೇಳಿದ್ರು, ಮುಂದೆ ಯಾರಾದರೂ ಕೇಳಿದ್ರೆ ಹೆಂಗೆ ಬರೆದ್ರಿ ಅಂದರೆ ನಾನು ಕ್ವಶನ್ ಕೇಳ್ತಾ ಇದ್ದೆ ಕಂಟಿನ್ಯೂಸ್ ಆಗಿ ಆನ್ಸರ್ ಹೊಡ್ಕೊಂಡು ಬರೆದಿದ್ದು, ಹಿಂಗೆ ಆಗಿದ್ದು.
ಕ್ವಶನ್ ಕೇಳ್ತಾ ಇದ್ದಿದ್ದು ಜಾಸ್ತಿ. ನಾನು 10 ಕ್ವಶನ್ ಕೇಳ್ತಾ ಇದ್ದೆ, ಇವರು ಪ್ರತಿ ಕ್ವಶನ್ಗೆ 10 ಆಪ್ಷನ್ ಕೊಡ್ತಾಯಿದ್ರು. ಆ ಥರ ಅವ್ರಿಗೊಂದು ಟ್ಯಾಲೆಂಟ್. ನನಗೆ ಕ್ವಶನ್ ಕೇಳೋ ಟ್ಯಾಲೆಂಟ್ ಇದೆ, ಅವ್ರಿಗೆ ಆನ್ಸರ್ ಹೇಳೋ ಟ್ಯಾಲೆಂಟ್ ಇದೆ. ಸೊ ಈ ಪ್ರೋಸೆಸ್ಸಲ್ಲಿ ಡಿಸ್ಕವರ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿ ನಾವು ಫಸ್ಟ್ ಸ್ಕ್ರಿಪ್ಟ್ ಆಗಲಿ ಸೆಕೆಂಡ್ ವರ್ಷನ್ ಆಗಲಿ ಅಷ್ಟು ನಮ್ಗೆ ಇಷ್ಟ ಆಗಲಿಲ್ಲ. 18ನೇ ವರ್ಷನ್ಗೆ ಇಬ್ಬರಿಗೂ ಸ್ಯಾಟಿಸ್ಫೈ ಆಗಿ ಆ ಕ್ವಶನ್ ಆನ್ಸರ್ ಎರಡೂ ನಿಂತೋಯ್ತು. ಅವಾಗ ಅನಿಸ್ತು ಓಕೆ ಈ ಕತೆ ಹೇಳ್ಬೋದು ನಾವು.
18ನೇ ವರ್ಷನೇ ಈಗ ಆನ್ ಸ್ಕ್ರೀನ್.
18ನೇ ಬೌಂಡ್ ಸ್ಕ್ರಿಪ್ಟಲ್ಲಿ ಸೊ 3 ವರ್ಷ ತೊಗೊಂಡಿದೆ ಅದು. ಸಾಕಷ್ಟು ರಿಸರ್ಚ್ ಮಾಡಿದ್ದೀವಿ, ಯಾಕಂದರೆ ಇದು ಅಷ್ಟು ಈಸಿ ಸಬ್ಜೆಕ್ಟ್ ಅಲ್ಲ. ಸುಮ್ಮನೆ ಏನೋ ಒಂದು ಮೆಡಿಕಲ್ ಇದರಲ್ಲಿ ಮಾಡಿದ್ರೆ ಜನರು ಇವಾಗ ಆಡಿಯನ್ಸ್ ತುಂಬ ಸ್ಮಾರ್ಟ್ ಆಗಿದ್ದಾರೆ. ಇಂಟರ್ನ್ಯಾಷನಲ್ ಸಿನಿಮಾ ನೋಡೋಂಥ ಆಡಿಯನ್ಸೇ ನಮ್ಮ ಕನ್ನಡ ಸಿನಿಮಾ ನೋಡೋದು.
ಅಂದರೆ ಏನಕ್ಕೆ 18 ಡ್ರಾಫ್ಟ್ ಅಂತಂದರೆ, ನಾವು ಸ್ಟಾರ್ಟಿಂಗಲ್ಲಿ ತುಂಬ ಸಿನಿಮಾನ ತುಂಬ ಕಾಂಪ್ಲೆಕ್ಸ್ ಇರೋವಂಥ ಕತೆ ಇದು. ಇದರಲ್ಲಿ ನಾವು ಒಂದು ಲವ್ ಅನ್ನೋ ಎಮೋಷನ್ನ ತುಂಬ ಬಿಡಿಸಿ ಬಿಡಿಸಿ ಹೇಳೋಣ ಅಂತ. ಅಂದರೆ ಲವ್ ಅನ್ನೋದು ಬರೀ ಒಂದು ಯೌವನದಲ್ಲಿ ಬರುತ್ತಲ್ಲ ಒಂದು ಹುಡುಗ ಹುಡುಗಿ ಮೇಲೆ ಅಷ್ಟು ಲಿಮಿಟೆಡ್ ಅಲ್ಲ. ಇದು ಒಂದು ಚಿಕ್ಕ ವಯಸ್ಸಿಂದ ಹುಟ್ಟಿದಾಗಲಿಂದ ಒಂದು ಮಗು ಒಳಗಡೆ ಇರೋ ಒಂದು ಲವ್ ಎಷ್ಟು ರೀತಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಈ ಫಸ್ಟ್ ಮೊದಲನೇ ಲವ್ ನಮಗೆ ಅಪ್ಪ ಅಮ್ಮ, ಅದಾದ ನಂತರ ಲೈಫಲ್ಲಿ ಬರುವಂಥ ಗೆಳತಿ ಅಥವಾ ಗೆಳೆಯ. ಸೊ ಈ ಥರ ಎಲ್ಲ ಭಾಗವನ್ನು ಟಚ್ ಮಾಡಿ ಹೇಳಬೇಕು ಅನ್ನೋದೇ ಒಂದು ಉದ್ದೇಶ ಆಗಿತ್ತು. ಅದ್ರ ಜೊತೆಗೆ ಈ ಕತೆ ಹೇಳೋದಕ್ಕೆ ಒಂದು ಟೆಕ್ಸ್ಚರ್ ಬೇಕಲ್ಲ, ಒಂದು ಪ್ರಪಂಚ ಬೇಕು. ಆ ಪ್ರಪಂಚದಲ್ಲಿ ಒಂದು ಸೋಷಿಯಲ್ ಕನ್ಸರ್ನ್ ಇಟ್ಕೊಂಡು ಒಂದು ಮೆಡಿಕಲ್ ಥ್ರಿಲ್ಲರ್ ಥರ ತೋರಿಸಿ, ಬಟ್ ಅದಲ್ಲ ಅದು, ಇದು it's beyond medical thriller ಅಂತ ಮಾಡಿದ್ದು. ಸೊ 18 ವರ್ಷ ಯಾಕಾಯಿತು ಅಂದರೆ, ನಾವು ಬರ್ದಿದ್ದು ಸುಮಾರು ವರ್ಷ ಆಯಿತು, 3 ವರ್ಷ ಅಂತ ಅವ್ರು ಹೇಳ್ತಾರೆ. ಬಟ್ ಆ್ಯಕ್ಚುಲಿ ಇದೊಂದು 6 ವರ್ಷ ತನಕ ನಾವು ಡೀಪ್ ರಿಸರ್ಚ್ ಮಾಡ್ತಾ ಮಾಡ್ತಾ 6 ವರ್ಷ ತೊಗೊಂತ ತೊಗೊಂತ ನಾವು ಮಾಡ್ತಾ ಇರೋದು ಯಾರಿಗೆ? ನಾವು ಮಾಡ್ತಾ ಇರೋದು ಆಡಿಯನ್ಸ್ಗೆ. ಸೊ ಅದರಲ್ಲಿ ಡೌಟ್ ಇಲ್ಲ. ಯಾಕಂದರೆ ಸಿನಿಮಾ ಮಾಡ್ತಾ ಇರೋದು ನಾವು ಸಿನಿಮಾ ಹಾಲಲ್ಲಿ ಆಡಿಯನ್ಸ್ ನೋಡಬೇಕು ಅಂತ ಮಾಡ್ತಾ ಇರೋದು. ಸೊ ಪ್ರತಿ ಸಲ ಬರಿಬೇಕಾದ್ರೆ ಇದು ಆಡಿಯನ್ಸ್ಗೋಸ್ಕರ ಬರಿಬೇಕು. ಸೊ ಇವಾಗ ಸುಮಾರು ವಿಷಯಗಳನ್ನು ಹೇಳಕ್ಕೆ ಹೊರಟಾಗ ಅದೆಲ್ಲೋ ಮಿಸ್ ಆಗೋ ಸಾಧ್ಯತೆ ಇರುತ್ತೆ. ನಾವೇನೋ ಹೇಳೋಕೊಟ್ಟಾಗ ಕಮ್ಯುನಿಕೇಷನ್ ಗ್ಯಾಪ್ ಆಗಬಾರ್ದು. ನಾವೆಷ್ಟೇ ಕಾಂಪ್ಲೆಕ್ಸ್ ಕತೆ ಇಟ್ಟರು ನಮಗೆಲ್ಲೋ ಕಾಂಪ್ಲೆಕ್ಸ್ ಅನಿಸ್ತಾನೇ ಹೋಯಿತು. ಇದು ಸಿಂಪಲ್ಲಾಗಿ ಅಷ್ಟು ವಿಷಯನೂ ಎರಡು ಮೂರು ವಿಷಯಗಳನ್ನು ಹೆಣೆದು ಅದು ಸುಲಲಿತವಾಗಿ ಅರ್ಥ ಮಾಡಿಸ್ಬೇಕು ಆಡಿಯನ್ಸ್ಗೆ, ಅವ್ರಿಗೆ ಕಷ್ಟಪಡೋದು ಬೇಕಾಗಿಲ್ಲ, ಹಾಗೇ ಅರ್ಥ ಮಾಡಬೇಕು ಅನ್ನೋ ಆ ಪ್ರಯತ್ನದಲ್ಲಿ ನಮ್ಮದು ಸುಮಾರು ವರ್ಷನ ಆಗ್ತಾ ಆಗ್ತಾ ಈ ಕತೆ ಎಷ್ಟೇ ಕಾಂಪ್ಲೆಕ್ಸ್ ಆದರೂ ಎಂಥ ಸಾಮಾನ್ಯ ಜನರು ನೋಡಿದ್ರೂ ಕೂಡ ಎಲ್ಲ ವಿಷಯಗಳು ತುಂಬ ಸುಲಭವಾಗಿ ನೀಟಾಗಿ ಅರ್ಥ ಆಗೋ ಥರ ಮಾಡೋ ಪ್ರಯತ್ನದಲ್ಲಿ ಇಷ್ಟು ಡ್ರಾಫ್ಟ್ ಆಗಿ. ಸೊ ಇವತ್ತು ಕಾನ್ಫಿಡೆನ್ಸ್ ಏನಂದರೆ ಈ ಸಿನಿಮಾ ಯಾರೇ ನೋಡಿದ್ರೂ ನೀಟಾಗಿ ಪ್ರತಿ ಎಮೋಷನ್ನು ಅರ್ಥ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದೆ. ಸೊ ಹಾಗಾಗಿ ಇಷ್ಟು ಇಷ್ಟು ಡ್ರಾಫ್ಟ್ಸ್ ತೊಗೊಂಡಿದ್ದಷ್ಟೇ.
ಸರ್, ಓಟು ಅನ್ನೋ ಟೈಟ್ಲು ಯಾರು ನಿಮ್ದ ಅಥವಾ ಯಾರ್ದದು?
ಇಬ್ಬರು ಒಟ್ಟಿಗೆ ಡಿಸ್ಕಷನ್ ಮಾಡ್ತಾ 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 ಸುಮಾರು ಟೈಟ್ಲ್ಗಳು ಇಟ್ಟು ಇಟ್ಟು, ಬಟ್ ನಮಗೊಂದು ಯೂನಿವರ್ಸಲ್ ಆಗಿರಬೇಕು ಅನ್ನೋ ಒಂದು ಥಾಟ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಹುಡುಕ್ತಾ ಇದ್ರಿ, ಏನೇ ಟೈಟ್ಲ್ ಇಟ್ಟರು ಇದು ಎಲ್ಲರೂ ನೋಡೋ ಅಂತ, ಅಂದರೆ ಮಕ್ಕಳಿಂದ ಹಿಡಿದು ನೀವು ವಯಸ್ಕರಿಂದ ಹಿಡಿದು ವಯಸ್ಸಾಗಿರೋರಾಗಲಿ ಬೇರೆ ಬೇರೆ ಯೋಚನೆ ಇರೋರು ಎಲ್ರಿಗೂ ಇದು ತಟ್ಟಬೇಕು ಕತೆ ಅನ್ನೋ ಉದ್ದೇಶದಿಂದಲೇ ನಾವು ಒಂದು ಗ್ಲೋಬಲ್ ಹೆಸರಿಡಬೇಕಂದ್ರೆ ಪ್ರಪಂಚದಲ್ಲಿ ಯಾರು ನೋಡಿದ್ರೂ ಇದು ಅರ್ಥ ಆಗಬೇಕು ಅನ್ನೋದು. ಸೊ ಅದಕ್ಕೆ ಭಾಷೆನೇ ಇರಬಾರ್ದು ಅನ್ನೋದು ಒಂದು ಥಾಟ್ ಇತ್ತು. ಸೊ ಓಟು ಅನ್ನೋದಕ್ಕೆ ಭಾಷೆ ಇಲ್ಲ, ಅದು ಸೈಂಟಿಫಿಕ್ ಫಾರ್ಮುಲಾ ಅದು. ಸೊ ಹಾಗಾಗಿ ಮಾಡಿದ್ದು. ಬಟ್ ಅದೇ ನನಗೆ ಹೇಳಿದ ಖುಷಿ ವಿಚಾರ ಏನಂದರೆ ನಮ್ಮ ಸಿನಿಮಾ ಸರ್ಟಿಫಿಕೇಟ್ ಕೂಡ ಯೂನಿವರ್ಸಲ್. ಸೊ ಮಕ್ಕಳಿಂದ ಎಲ್ಲರೂ ನೋಡ್ಬೋದು ಅಂತ ಸೆನ್ಸರ್ ಅವರೇ ತುಂಬ ಖುಷಿಯಿಂದ ಕೊಟ್ಟಿರುವಂಥ certificate. So very happy. So ನಾವೇನು ಅಂದ್ಕೊಂಡ್ರು ಅದು ಆಗ್ತಾಯಿದೆ ಅಂತ. ಕೊನೆಗೆ ಒಂದೇ ವೆಯ್ಟ್ ಮಾಡ್ತಿರೋದು, ಆಡಿಯನ್ಸ್ ಬಂದು ನಮ್ಮ ಸಿನಿಮಾ ನೋಡಿದ್ರೆ ರಿಯಾಕ್ಷನ್ಗೆ ವೆಯ್ಟಿಂಗ್.
ಓಟೋನಲ್ಲಿ D2 ಇದೆ, ಅಂದರೆ D2 director, 2 directors ಅಂತ.
ಓಟುನಲ್ಲಿ D2 ಇದೆ, ಇನ್ನೂ ಅರ್ಥ ಇದೆ. ಓಟುಗೆ ನಾವು ಮೆಡಿಕಲ್ ಫಾರ್ಮ್ ಏನಿದೆ, it's beyond medical ಅಥವಾ it's beyond science. ನಿಮಗೆ ಕತೆ ಒಳಗಡೆ ಇನ್ನೊಂದು ಮೆಟಫರ್ ಆಗೂ ಸುಮಾರು ವಿಷಯಗಳನ್ನ ಹೇಳಕ್ಕೆ ಹೊರಟಿದ್ರಿ. ಬಟ್ ಒಂದು ವಿಷಯ ಅರ್ಥ ಆಗೋದು ನಿಮಗೆ ಪೂರ್ತಿ ಸಿನಿಮಾ ನೋಡಿಲ್ಲ, ಕೊನೇ ಶಾಟ್ ನಮ್ಮ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಶಾಟ್ ನೋಡಿದಾಗ ನಿಮಗೆ ಇನ್ನೊಂದು ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಓಟುದು ಇನ್ನೊಂದು ಅರ್ಥ ನಿಮಗೆ ತಿಳಿಯುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಓಟುಗೆ ಮೇಲ್ಗಡೆ ಪಿಆರ್ಕೆ ಪ್ರೊಡಕ್ಷನ್ಸ್ ಅಂತ ಬಿದ್ದಾಗಲೇ ಒಂದು ಬ್ರ್ಯಾಂಡ್ ನೇಮ್, ಅದು ಒಂದು ನೋಡೋ ಪರ್ಸೆಪ್ಷನ್ನೇ ಚೇಂಜ್ ಆಗುತ್ತೆ. ಈ ಸಿನಿಮಾ ತುಂಬ ಚೆನ್ನಾಗಿರುತ್ತೆ ಅಂತ ನೋಡಿದಾಗಲೇ ಅನಿಸ್ಬಿಡುತ್ತೆ. ಸೊ ಪಿಆರ್ಕೆ ಜೊತೆ ಅಸೋಸಿಯೇಷನ್ ಹೇಗಾಯಿತು, ಹೆಂಗೆ ಅವಕಾಶ ಸಿಕ್ಕಿದೆ, ಏನಾಯ್ತು ಸರ್ ಇದು ಅಂತ?
ಹೇಳ್ತೀರಾ?
ಸೊ PRK association ಆಗಿದ್ದು ನಮಗೆ ಆಕಸ್ಮಿಕವಾಗಿ ಆಗಿದ್ದು. ನಮ್ಮ ಮಾಯಾ ಬಜಾರ್ ಡೈರೆಕ್ಟರ್ ರಾಧಾಕೃಷ್ಣ ರೆಡ್ಡಿ ಅವರು ನಮ್ಗೆ ಒಳ್ಳೆಯ ಸ್ನೇಹಿತರು. ಅವರು ಕತೆ ತುಂಬ ಅವರು ಹೇಳ್ತಾ ಇರ್ತಾರೆ, ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಹೀಗಾಗಿ ಅವರು ಮಾಯಾ ಬಜಾರ್ ನಂತರ ಒಂದು ಸಣ್ಣ ಬ್ರೇಕ್ ತೊಗೊಂಡಿದ್ರು. ಆಗ ಏನಾದ್ರು ಸ್ವಲ್ಪ ಕ್ರಿಯೇಟಿವ್ ಫ್ಲೋ ಇರಲಿ ಅಂತ ನಮ್ಮ ಕಥೆನ ತೊಗೊಂಡು ಏನಾದ್ರು ನಾನು ಕೊಲ್ಯಾಬ್ರೇಟ್ ಮಾಡ್ತೀನಿ, ಏನಾದರೂ ಒಂದು ಹೊಸ ಪರ್ಸ್ಪೆಕ್ಟಿವ್ ಕೊಡ್ತೀನಿ, ಡೈಲಾಗ್ಸ್ ಹೆಲ್ಪ್ ಮಾಡ್ತೀನಿ ಅಂತ ಅವರು ಪೂರ್ತಿ ಸ್ಕ್ರಿಪ್ಟ್ನ ಓದಿ ತುಂಬ ಇಷ್ಟಪಟ್ಟರು. ಇನ್ಫ್ಯಾಕ್ಟ್ ಸ್ಕ್ರಿಪ್ಟ್ ಓದಿ ಮುಗಿಸಿದ್ದೆ ನನಗೆ ಫೋನ್ ಮಾಡಿದ್ರು.
ಅದು 18 ಡ್ರಾಫ್ಟ್ ಆಗಿತ್ತಾ?
18ನೇ ಡ್ರಾಫ್ಟ್ ಅಷ್ಟವರೆಗೂ ಯಾರಿಗೂ ಕೊಟ್ಟಿಲ್ಲ ನಾವು. ಈಗ ನಮಗಿಷ್ಟ ಆಗಬೇಕಲ್ಲ, ನಮಗಿಷ್ಟ ಆದಮೇಲೇ ನಾವು ಯಾರು ಎಲ್ರಿಗೂ ಹಂಚಿದ್ದು. 18ನೇ ಡ್ರಾಫ್ಟ್ನ ಅವರು ಓದಿದ್ರು. ಓದ್ಬಿಟ್ಟು, ಸರ್ ಇದು ತುಂಬ ಚೆನ್ನಾಗಿದೆ, ಸ್ಪೆಷಲಿ ನನಗೆ ಕ್ಲೈಮ್ಯಾಕ್ಸ್ ಅಂತೂ ತುಂಬ ಇಷ್ಟ ಆಗಿದೆ, this has potential to be one of the best climaxes, ಇದನ್ನು ನಾವು ಮಾಡೋಣ ಸರ್, ನನಗೆ ತುಂಬ ಇಷ್ಟ ಆಗಿದೆ ಅಂತ ಅವರು ಒಂದು ಅದನ್ನು ಅವರು ಇಷ್ಟಪಟ್ಟಿದ್ದೆ. ನಮಗೊಂದು ಧೈರ್ಯ ಸಿಕ್ತು. ಯಾಕಂದರೆ is a very good director and a story teller. ಅವ್ರ ಕಡೆಯಿಂದ ಬರ್ತಾ ಇದೆ.
ನಮ್ಗೆ ಖುಷಿಯಾಗಿದ್ದು ಅದೇನೆ, ಅವರೊಂದು ಡೈರೆಕ್ಟ್ರಾಗಿ ನಮ್ಮ ಸ್ಕ್ರೀನ್ ಪ್ಲೇ ಇಷ್ಟಪಟ್ರಲ್ಲ, ಸೊ ಆ ರೆಸ್ಪೆಕ್ಟ್ ಯಾವಾಗಲೂ ರಾಧಾಕೃಷ್ಣ ಅವ್ರಿಗೆ ಇರುತ್ತೆ. ಸೊ ಅವ್ರ ಥ್ರೂಯಿಂದನೇ ಅಪ್ಪು ಸರ್ಗೆ ಹೋಗಿದ್ದು.
ಸೊ ಅವ್ರ ಅಪ್ಪು ಸರ್ಗೆ ತುಂಬ ಕ್ಲೋಸ್ ಆಗಿದ್ದರು. ಸೊ ಅವ್ರ ಮೂಲಕ ಅವರು ಈ ಕಥೆನ ಒಂದು ಹೊಸ ಕಾನ್ಸೆಪ್ಟ್ ಇದೆ, ಒಂದು ಫ್ರೆಶ್ ಪರ್ಸ್ಪೆಕ್ಟಿವ್ ಇದೆ ಅಂತ ಹೇಳಿ ಅವರು ಅಪ್ಪು ಸರ್ ಹೇಳಿ, ಅಪ್ಪು ಸರ್ ಇಷ್ಟಪಟ್ಟು ಹಾಗೆ ನಮಗೆ ಪಿಆರ್‌ಕೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿತ್ತು.
PRKಯಲ್ಲಿ ಒಂದು ಸಿನಿಮಾ ಒಂದು ಕತೆನ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಅಂದರೆ ಫೈನಲ್ಗೆ ಹೋಗಬೇಕು ಅಂತಂದರೆ ಯಾವುದೆಲ್ಲ ಹಂತಗಳಿರುತ್ತೆ, ಹೆಂಗಿರುತ್ತೆ ಅಂತ ಪ್ರೋಸೆಸ್ಸು?
ನಮ್ಮ ಸಿನಿಮಾದಲ್ಲಿ ಏನಾಯಿತು ಅಂದರೆ, ರಾಧಾಕೃಷ್ಣ ಓದಿದರು ಸ್ಕ್ರೀನ್ ಪ್ಲೇನ. ಸೊ ಮುಂಚೆ ಹೇಗೆ ವರ್ಕ್ ಆಗುತ್ತೆ ನಂಗೆ ಗೊತ್ತು. ಸೊ ನಮಗೆ ಡೈರೆಕ್ಟಾಗಿ ರಾಧಾಕೃಷ್ಣ ಮೆಚ್ಚಿದ್ರಿಂದ, ರಾಧಾಕೃಷ್ಣ ಅವರು ಮತ್ತು ಅಪ್ಪು ಸರ್ ಸ್ವಲ್ಪ ಕ್ಲೋಸ್ ಆಗಿದ್ದರು. ಸೊ ಹಾಗಾಗಿ ರಾಧಾಕೃಷ್ಣ ರೆಫರ್ ಮಾಡಿದ್ರಿಂದ ಅಶ್ವಿನಿ ಮ್ಯಾಮ್ ಓದಿದರು, ಪೂರ್ತಿ ಸ್ಕ್ರೀನ್ ಪ್ಲೇನ ಓದಿ ಅಶ್ವಿನಿ ಮ್ಯಾಮ್ಗೆ ತುಂಬ ಇಷ್ಟಪಟ್ಟು. ಸೊ ಇದು ಪ್ರೊಸೀಜರ್, ಅಶ್ವಿನಿ ಮ್ಯಾಮ್ ಯೂಶಲಿ ಓದ್ತಾರೆ, ಅವರೇ ಓದೋದು ಸ್ಕ್ರೀನ್ ಪ್ಲೇನ ಸಂಪೂರ್ಣವಾಗಿ ಓದಿ. ಸೊ ಅವರು ಡಿಸೈಡ್ ಮಾಡಿ ಇಷ್ಟ ಆಗಿದ್ದಕ್ಕೇ ಕರೆದು ಮಾತುಕತೆ ನಡೆದಿತ್ತು. ಸೊ ಇನಿಷಿಯಲ್ ಸ್ಟೇಜಲ್ಲಿ ಹಾಗೆ ನಾವು ಅಪ್ಪು ಸರ್ನ ಮೀಟ್ ಮಾಡಿದ್ದು. ಸೊ ಹಾಗೆ ಕಾರಣಾಂತರದಿಂದ ಅಪ್ಪು ಸರ್ರೇ ಟುಕ್ ಓವರ್ the ಕತೆ, ಇಲ್ಲ ನಾವೇ ಮಾಡೋಣ ಅಂತ. ಸೊ ಅಲ್ಲಿಂದ ನಮ್ಮ ಅದೃಷ್ಟ ತುಂಬ ಚೆನ್ನಾಗಿತ್ತು ಅನಿಸುತ್ತೆ. ಸೊ ಯಾಕಂದರೆ ನಾವು ಬಯಸದೇ ಬಂದ ಭಾಗ್ಯ ಇದು. ಸೊ ಆ ರೀತಿಲಿ ನಾವು ಸುಮಾರು ಒಂದು 10 ವರ್ಷ ಬರೀ ಸಿನಿಮಾ ಸ್ಟಡಿನೇ ಮಾಡ್ತಾಯಿದ್ದಿದ್ದು ಲೈಫಲ್ಲಿ, ಬೇರೆ ಏನೂ ಮಾಡಿಲ್ಲ. ನಾನು ಸ್ಕೂಲಲ್ಲೇ ಡಿಸೈಡ್ ಮಾಡಿದ್ದು ಸಿನಿಮಾನೇ ಮಾಡಬೇಕು ಅಂತ. ಸೊ ಅದಾದಮೇಲೆ ಡಿಪ್ಲೊಮಾ ಆರ್ಕಿಟೆಕ್ಚರ್ ಮಾಡ್ತಾಯಿದ್ದೆ. ಅದಾದಮೇಲೆ ಬರೀ ಸಿನಿಮಾನೇ ಓದಿದ್ದು. Screen play, direction, acting, cinematography, editing, colour grading ಇದನ್ನು ಓದ್ಕೊಂಡು ನಾವು ಸತತವಾಗಿ ಬರೀ ಕತೆ ಮಾತ್ರ ಹೆಂಗೆ ಮಾಡಬೇಕು ಅಷ್ಟೇ ಯೋಚನೆ ಮಾಡ್ತಾಯಿದ್ದು. ಅದು ಮಾಡ್ಕೊಂಡು ಬಂದರೆ ಎಲ್ಲೂ ನಾವು ಯಾರನ್ನೂ ಹೋಗಿ ಕತೆ ಪಿಚ್ಚೇ ಮಾಡಿಲ್ಲ. ಬಟ್ ನಮ್ಮ ಅದೃಷ್ಟ ಚೆನ್ನಾಗಿದ್ದಕ್ಕೆ ಅಪ್ಪು ಸರ್ ಪ್ರೊಡಕ್ಷನಲ್ಲಿ ನಮ್ಮ ಸಿನಿಮಾ ಆಗ್ತಾದೆ. ನಮ್ಮ ರಾಜ್ಕುಮಾರ್ ಸರು, ಪಾರ್ವತಮ್ಮ ಮೇಡಮ್ ಅವ್ರದ್ದು ನಮ್ಮ ಫೋಟೋ ನಮ್ಮ ಸಿನಿಮಾದಲ್ಲಿ ನೋಡೋದಕ್ಕೆ ಭಾಳ ಖುಷಿಯಾಗುತ್ತೆ.
ಸರ್, ಈಗ ಆಶಿಕ್ ಅವರು ಕಮರ್ಷಿಯಲ್ ಸಿನಿಮಾದಲ್ಲಿ ಜಾಸ್ತಿ ಗುರುತಿಸ್ಕೊಂಡಿದ್ರು. ಈ ಥರದ್ದೊಂದು ಸಿನಿಮಾ, ಈ ಥರದ್ದೊಂದು ಕ್ಯಾರೆಕ್ಟರ್ ಅವ್ರು ಮಾಡ್ಬೋದು ಅಂತ ನಿಮ್ಗೆ ಯಾಕೆ ಅನಿಸ್ತು, ಹೆಂಗೆ ಅನಿಸ್ತು?
ಸಿ, ಅವು ಇವಾಗ ಒಂದು ವ್ಯಕ್ತಿ ಎಷ್ಟೊಂದು ಪಾತ್ರಗಳು ಮಾಡ್ಬೋದು, ಯಾಕಂದರೆ ಅವ್ರು ಆ್ಯಕ್ಟ್ರಾಗಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ನನಗನ್ಸೋದು ಅದು. ಯಾಕಂದರೆ ಕ್ಯಾಮ್ರಾ ಆಗಲಿ, ನೀವು ಡಬ್ಬಿಂಗ್ ಆಗಲಿ, ಯಾಕಂದರೆ ಸಿನಿಮಾ ಅನ್ನೋದು ಒಂದು ಬೇರೆ ಪ್ರಾಸೆಸ್ ಅದು. ಸೊ ಈಗ ಅಭಿನಯ ಅಂದ ತಕ್ಷಣ ಇವಾಗ ಥಿಯೇಟ್ರ್ ಆದರೆ ಒಬ್ಬರು ಎಷ್ಟೋ ಪಾತ್ರಗಳಲ್ಲಿ ಮಾಡ್ಬೋದು, ಓಕೆ ಈ ಪಾತ್ರ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಒಂದು ಪಾತ್ರ ಮಾಡಿಲ್ಲ ಅಂದ್ರೆ ಅವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅಲ್ಲ ಅದು. ಸೊ ಯಾಕಂದರೆ ಇವ್ರು ಮಾಡೇ ಇಲ್ಲ, ನಾನೆಲ್ಲೂ ನೋಡಿಲ್ಲ, ತುಂಬ ಕ್ಯಾರೆಕ್ಟರ್ ಡ್ರಿವನ್ನಾಗಿ ಮಾಡಿರಲಿಲ್ಲ. ಬಟ್ ನನಗೆ ಪೊಟೆನ್ಷಿಯಲ್ ನನಗನ್ಸೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ ಅನ್ನೋದು ನಂಬಿಕೆ. ಆ್ಯಂಡ್ ಮೋರ್ ಓವರ್ ಅವರು ತುಂಬ ಡೆಡಿಕೇಟೆಡ್ ಆಗಿದ್ದರು. ಯಾಕಂದ್ರೆ ಅವ್ರನ್ನ ಒಂದ್ಸಲ ಪರ್ಸ್ನಲಾಗಿ ಮೀಟ್ ಕೂಡ ಮಾಡಿದರೆ. ಆ್ಯಂಡ್ ಅವರು ಫಿಸಿಕಲ್ ಅಪಿಯರೆನ್ಸ್ ಏನಿದೆ, ಅವರು ನೋಡೋದ್ರಲ್ಲಿ ಒಂದು ಡಾಕ್ಟರ್ ಪಾತ್ರಕ್ಕೆ ಸೂಟ್ ಆಗೋ ಥರ ಅವರು ಕಾಣಿಸ್ತಾರೆ. ನಮ್ಮ ಆಶಿಕಾ ಮೇಡಮ್ ಆಗಲಿ, ಪ್ರವೀಣ್ ಸರ್ ಆಗಲಿ, ಅಥವಾ ಸಿರಿ ರವಿಕುಮಾರ್ ಅವರಾಗಲಿ, ನಮ್ಮ ಗೋಪಾಲ್ ಕೃಷ್ಣ ಅವರಾಗಲಿ, ಸೊ ಪ್ರತಿ ಪಾತ್ರಕ್ಕೆ ತಕ್ಕನಂಗೆ ಇರೋರನ್ನೇ ನಾವು ನೋಡ್ಕೊಂಡು ಆರಿಸಿ ಸೆಲೆಕ್ಟ್ ಮಾಡಿ ಮುಂದಕ್ಕೆ ಹೋಗಿದ್ದು ನಾವು. ಸೊ ಆ ನಂಬಿಕೆ ಇತ್ತು. And moreover she exceeded our expectations. ಯಾಕೆ ನಮ್ಗೆ ಅಷ್ಟು ಗೊತ್ತಿರಲಿಲ್ಲ ಇಷ್ಟು ಪ್ರೊಫೆಷ್ನಲ್ ಆಗಿರ್ತಾರೆ ಅಂತ. ಸೊ ಪರ್ಟಿಕ್ಯುಲರ್ಲಿ ಆಶಿಕಾ ಅವರಾಗಲಿ, ಪ್ರವೀಣ್ ಅವರಾಗಲಿ ಸಿಕ್ಕಾಪಟ್ಟೆ ಪ್ರೊಫೆಷನಲ್. ಅವ್ರು ಏನು ಟೈಮಿಗೆ ಹೇಳ್ತಾರೆ ಮತ್ತು ವೆಲ್ ಪ್ರಿಪೇರ್ಡ್ ಆಗೇ ಬರೋರು. So they gave their best. And moreover ಏನು ಗೊತ್ತಾ, ಒಬ್ಬರು ಆ್ಯಕ್ಟ್ರು ಒಂದು ಡೈರೆಕ್ಟ್ರ್ ವಿಷನ್ನ ಅರ್ಥ ಮಾಡ್ಕೊಬೇಕು. ಬರೀ ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡು ಅವ್ರು ಯಾವ ಥರ ಶೇಪ್ ಆದರೆ, ಅಂದರೆ ಒಂದು ನೀರು ಥರ ಇರಬೇಕಲ್ಲ basically. So we got both the actors. ಏನು ಹೇಳ್ತಿರೋ ಅದನ್ನು ಸಂಪೂರ್ಣವಾಗಿ ಕೇಳಿ ಅರ್ಥ ಮಾಡಿಕೊಂಡು ಅದೇ ರೀತಿ ಮಾಡೋರು. ಆ ಟ್ರಸ್ಟ್ ಇತ್ತು. ಸೊ ಹಂಗಾಗಿ ಅದು ಒಂಥರ ತುಂಬ ಈಸಿ ಆಗೋಯ್ತು.
ಇನ್ನೊಂದೇನು ಅಂದರೆ, ಆ್ಯಕ್ಚುಲಿ ಒಂದು ಸ್ಕ್ರಿಪ್ಟ್ ಓದಿದಾಗ ಅವ್ರಿಗೆ ಜೆನ್ಯೂನ್ ಆಗಿ ಇಷ್ಟ ಆಗಬೇಕದು ಸ್ಕ್ರಿಪ್ಟು. ನಮಗೆ ಆಶಿಕಾ ಅವರು ಆ್ಯಕ್ಚುಲಿ ಸ್ಕ್ರಿಪ್ಟ್ ಓದ್ಬಿಟ್ಟು ತುಂಬ ಇಷ್ಟಪಟ್ಟರು ಅವರು. ಈವನ್ ಟೇಬಲ್ ರೀಡ್ ನಮ್ಮ ಏನು ಮಾಡಿದ್ವೋ ಅದಾದಮೇಲೂ ಅವ್ರು ಲಿಟ್ರಲಿ ಆ ಇಮೋಷನ್ ಏನಿದೆಯೋ ಆ ಕ್ಯಾರೆಕ್ಟ್ರು ಅವರಲ್ಲಿ ಕಾಣಿಸ್ತು ನಮಗೆ. ಸೊ ಅದು ತುಂಬ ಇಂಪಾರ್ಟೆನ್ಸ್ ಇದೆ. ಯಾಕಂದರೆ ರಾಘವ್ ಅವ್ರು ಹೇಳ್ದಂಗೆ actor brings a part of himself to the character. ಅದನ್ನು we cannot stop it. ಟೋಟಲಾಗಿ ಹೊಸ ಇದು ಮಾಡೋಕ್ಕಾಗಲ್ಲ. ಸೊ ಅದನ್ನು ಲಿಟ್ರಲಿ ಅವ್ರು ಫೀಲ್ ಆಗಿ ಆ ಶ್ರದ್ಧಾ ಪಾತ್ರ ಏನಿತ್ತು ಅದನ್ನು ಒಳಗಡೆ ಹೋಗಿ ಅವ್ರು ಟೇಬಲ್ ರೀಡಲ್ಲಿ ಫೀಲ್ ಮಾಡ್ತಾಯಿದ್ರು. ಸೊ ಅದು I think that really worked for us.
Okay, ಈ ಸಿನಿಮಾನ ಓನ್ಲಿ ಮಲ್ಟಿಪ್ಲೆಕ್ಸ್ ಆಡಿಯನ್ಸು ಆ ಥರದ್ದನ್ನ ಟಾರ್ಗೆಟ್ ಮಾಡಿರೋದಾ? ಬಿ ಸೆಂಟರ್ ಅಥವಾ ಸಿ ಸೆಂಟರ್ ಅವ್ರಿಗೂ ಅರ್ಥ ಆಗುತ್ತಾ, ಅವ್ರಿಗೂ ಕನೆಕ್ಟ್ ಆಗುತ್ತಾ ಸಿನಿಮಾ?
ಇಲ್ಲ, ಇದು ಸಿನಿಮಾ ನೋಡಿದ್ರೆ ಯೂನಿವರ್ಸಲ್ ಆಗಿದೆ ಆ್ಯಕ್ಚುಲಿ. ಬರೀ ಕನ್ನಡ ಒಂದೇ ಅಲ್ಲ, ಯಾವುದೇ ಲ್ಯಾಂಗ್ವೇಜಲ್ಲಿ ನೋಡಿದ್ರು ಯೂನಿವರ್ಸಲ್ ಸ್ಟೋರಿ ಟೆಲ್ಲಿಂಗ್ ಮೆಥಡ್ ನಾವು ಅಡಾಪ್ಟ್ ಮಾಡಿರೋದು. ಅದನ್ನು ಹೆಂಗೆ ರಿಸೀವ್ ಮಾಡ್ತಾರೆ ಅನ್ನೋದು ನೋಡ್ಬೇಕು ನಾವು. ಯಾವುದಕ್ಕೂ ನಾವು ಲಿಮಿಟ್ ಮಾಡ್ಕೊಂಡಿಲ್ಲ. ಯಾರು ನೋಡಿದ್ರೂ ಕತೆ ರಾಘವ್ ಅವ್ರು ಹೇಳ್ದಂಗೆ ಎಲ್ರಿಗೂ ಅರ್ಥ ಆಗಬೇಕು, ಎಲ್ಲರೂ ರಿಲೇಟ್ ಮಾಡ್ಕೊಂತ. ಯಾಕಂದರೆ ಸ್ಟೋರಿ ಮೇಯ್ನು ಇದರಲ್ಲಿ, ಸ್ಟೋರಿ ಇಮೋಷನ್ನು ಅದು ಯೂನಿವರ್ಸಲ್. ಅದು ಯಾರು ಮಲ್ಟಿಪ್ಲೆಕ್ಸಲ್ಲಿ ಕೂತಿರೋರಿಗೆ ಇಮೋಷನ್ ಇರುತ್ತೆ ಅನ್ನೋದು ತಪ್ಪು. So this is a new age cinema. ಕಥೆನ ನಾವು ಇಂಪಾರ್ಟೆನ್ಸ್ ಇಟ್ಕೊಂಡು ಮಾಡಿರೋಂಥದ್ದು. ಇದು ಯಾರು ನೋಡಿದ್ರೂ ಇಷ್ಟಪಡ್ತಾರೆ ಅಂತ ನಮ್ಮ ನಂಬಿಕೆ.
Okay sir, thank you sir ಇಷ್ಟೊತ್ತು ಮಾತಾಡಿದ್ದಕ್ಕೆ. 19 ರಿಲೀಸ್ ಆಗ್ತಾ ಇದೆ. ಆಲ್ the best sir, ಸಿನಿಮಾಗೆ ಒಳ್ಳೆಯದಾಗಲಿ.
Thank you so much.